ಜೆ, ಈ ಬೋರ್ಡ್ ಮ್ಯಾಗ ಒಂದು ಸೆಂಟೆನ್ಸ್ ಬರ್ದಿದ್ದೀನಿ. ಏನಂತ ಓದ್ ನೋಡು.
Can you find the mistake? 1, 2, 3, 4, 5, 6, 7, 8, 9, 10.
ಈ ಸೆಂಟೆನ್ಸ್ ದಲ್ಲಿ ಏನೋ ಒಂದು ಮಿಸ್ಟೇಕ್ ಇದೆ. ಆ ಮಿಸ್ಟೇಕ್ ಏನಂತ ನೀನ್ ಕಂಡಿಡಬೇಕು. ಅದೇ ಇವತ್ತಿನ ಟಾಸ್ಕ್ ನಿಂಗೆ.
ಇದ್ರಲ್ಲಿ ಏನೋ ಮಿಸ್ಟೇಕ್ ಇಲ್ಲ.
ಇದೆ, ಗಮನವಿಟ್ಟು ಓದು ಒಂದ್ಸಲಿ.
ಮಿಸ್ಟೇಕ್ ಅನ್ನೋ ಪದಾನೇ ಮಿಸ್ಟೇಕ್ ಇದ್ರಲ್ಲಿ.
ಇಲ್ಲ, ಒಂದೊಂದೇ ವರ್ಡ್ ಓದು, ಗೊತ್ತಾಗುತ್ತೆ.
Can you find the mistake?
Observe ಮಾಡಿ, ಗಮನವಿಟ್ಟು, ಒಂದಲ್ಲ ಎರಡ್ ಸಲ ಬಿಟ್ಟು ಓದು.
Can you find the mistake? Can you find the, ಹಾ, can you find the ಎರಡ್ ಸಲ ಇದೆ, ಒಂದ್ಸಲ ಇರ್ಬೇಕಿತ್ತು. Can you find the mistake? ಇದೇ ಮಿಸ್ಟೇಕ್ ಇದ್ರಲ್ಲಿ.
ಮಕ್ಕಳೇ ಸ್ಟ್ರಾಂಗ್ ಗುರು, ರಾಂಗ್ ಗುರು, ರಾಂಗ್ ಗುರು.